ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ಸಹಕಾರ ಸಂಘದಲ್ಲಿ ಆಮೂಲಾಗ್ರ ಬದಲಾವಣೆ ತರಲು ನಮ್ಮ ತಂಡವನ್ನು ಬೆಂಬಲಿಸಿ ಆಶೀರ್ವದಿಸಿ ಎಂದು ಆಲಗೂಡು ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಮಾಜಿ ಅಧ್ಯಕ್ಷ ಬಿ ವೀರಭದ್ರಪ್ಪ ಅವರು ಮನವಿ ಮಾಡಿದರು. ಆಲಗೂಡು ಕೃಷಿ ಪತ್ತಿನ ಸಹಕಾರ ಸಂಘದ ಆಡಳಿತ ಮಂಡಳಿಯ ನಿರ್ದೇಶಕರ ಆಯ್ಕೆಗಾಗಿ ಭಾನುವಾರ ಚುನಾವಣೆ ನಡೆಯಲಿರುವ ಹಿನ್ನೆಲೆಯಲ್ಲಿ ಮಂಗಳವಾರ ಬೆಳಗ್ಗೆ ಮತದಾರರ ಕ್ಷೇತ್ರವಾದ ಕೇತಹಳ್ಳಿ ಗ್ರಾಮದಲ್ಲಿ ತಮ್ಮ ಬಣದ ಅಭ್ಯರ್ಥಿಗಳೊಂದಿಗೆ ಮಾರಮ್ಮನ ದೇವಸ್ಥಾನದಲ್ಲಿ ಪೂಜೆ ಸಲ್ಲಿಸಿ ಚುನಾವಣಾ ಪ್ರಚಾರಕ್ಕೆ ಚಾಲನೆ ನೀಡಿ ಅವರು ಮಾತನಾಡಿದರು. ಸಹಕಾರ ಸಂಘದಲ್ಲಿ ಆಮೂಲಾಗ್ರ ಬದಲಾವಣೆ ಪ್ರಸಕ್ತ ಕಾಲಮಾನದಲ್ಲಿ ಅವಶ್ಯಕವಾಗಿದ್ದು, ಈ ಹಿಂದೆ ಅಧ್ಯಕ್ಷನಾಗಿದ್ದ ವೇಳೆ ನಾನು ಸಹಕಾರ ಸಂಘದಲ್ಲಿ ಮಾಡಿದ ಅಭಿವೃದ್ಧಿ ಕಾರ್ಯಗಳನ್ನು ಗುರುತಿಸಿ ನಮ್ಮ ತಂಡಕ್ಕೆ ಮತ ನೀಡಿ ಗೆಲ್ಲಿಸುವ ಮೂಲಕ ಮತ್ತೊಮ್ಮೆ ಸಹಕಾರ ಕ್ಷೇತ್ರದಲ್ಲಿ ಸೇವೆ ಸಲ್ಲಿಸಲು ಅವಕಾಶ ಮಾಡಿಕೊಡುವಂತೆ ಅವರು ಮನವಿ ಮಾಡಿದರು.
ಆಲಗೂಡು ಕೃಷಿ ಪತ್ತಿನ ಸಹಕಾರ ಸಂಘದ ಚುನಾವಣೆಯಲ್ಲಿ ನಡೆಯಲಿದ್ದು, ಇಲ್ಲಿ ಈ ಒಂದು ವ್ಯಾಪ್ತಿಗೆ ಬರ್ತಕ್ಕಂಥ ಎಲ್ಲ ನನ್ನ ಮತದಾರ ಪ್ರಭುಗಳೇ, ಮುಂದಿನ ಸಂಘದ ಒಂದು ಅಭಿವೃದ್ಧಿಗೆ, ಏಳಿಗೆಗೆ ಶ್ರಮವಹಿಸಲು ನಮ್ಮ 10 ಜನ ಗುಂಪಿನವರಾದಂಥ ಎಲ್ಲ ಅಭ್ಯರ್ಥಿಗಳಿಗೆ ಮತ ಹಾಕುವ ಮುಖಾಂತರ ತಮ್ಮ ಒಂದು ಅಭಿಲಾಷೆಯನ್ನು ನಿರೀಕ್ಷೆ ಮಾಡ್ತಾಯಿದ್ದೇವೆ. ದಯವಿಟ್ಟು ಸಹಕಾರ ಸಂಘದಲ್ಲಿ ಒಂದು ಬದಲಾವಣೆಯನ್ನು ತರುವ ನಿಟ್ಟಿನಲ್ಲಿ ಆಲಗೂಡು ಸೊಸೈಟಿಯನ್ನು ಇನ್ನೂ ಹೆಚ್ಚಿನ ರೀತಿ ಅಭಿವೃದ್ಧಿಪಡಿಸುವ ನಿಟ್ಟಿನಲ್ಲಿ ನಾವು ಶ್ರಮವಹಿಸ್ತೇವೆ. ದಯವಿಟ್ಟು ನಮಗೆ ಇದು ಮತ್ತೊಂದು ಬಾರಿ ಅವಕಾಶ ಕೋರಿ ತಮ್ಮಲ್ಲಿ ಬೇಡಿಕೊಳ್ಳುತ್ತಾ ಇದ್ದೇನೆ. ತಿಂಗಳಲ್ಲಿ ಒಂದು ರೈತರಿಗೆ ಅನುಕೂಲ ಆಗೋ ಥರ ಒಂದು 2 ಕೋಟಿ ಅಂದಾಜು ವೆಚ್ಚದಲ್ಲಿ ಕೋಲ್ಡ್ ಸ್ಟೋರೇಜ್ ಮಾಡಿ ಅದರಲ್ಲಿ ರೈತರು ಬೆಳೀತಕ್ಕಂಥ ತರಕಾರಿ, ಹಣ್ಣು, ಹಂಪಲ ಎಲ್ಲನೂ ಸ್ಟೋರೇಜ್ ಮಾಡಿ ರೇಟು ಹೆಚ್ಚಿದ ನಂತರ ಮಾರ್ಬೋದು. ಆಗ ಲಾಭದಾಯಕ ರೈತರಿಗೆ ಒಂದು ಲಾಭದಾಯಕವಾದಂಥ ಒಳ್ಳೆಯದಾಗುತ್ತೆ. ಅದೊಂದು ಉದ್ದೇಶ ಇದೆ. ಮತ್ತು ಒಂದು 55 ಪೈಸದಿಂದ 60 ಪೈಸದಲ್ಲಿ ನಮ್ಮ ಷೇರುದಾರ ಏನಿದ್ದಾರೆ, ಸೊಸೈಟಿ ಷೇರುದಾರ ಏನಿದ್ದಾರೆ, ಅವ್ರಿಗೆ ಚಿನ್ನದ ಸಾಲ ಕೊಡುವ ಮುಖಾಂತರ ಅವ್ರಿಗೆ ಅನುಕೂಲ ಮಾಡಿಕೊಡ್ಬೇಕು ಅಂತ ನನ್ನ ಒಂದು ಆಸೆ ಇದೆ. ಯಶಸ್ವಿನಿ ಯೋಜನೆ ಮಾಮೂಲಿ ಮೊದಲೇ ಇದೆ. ಅದನ್ನು ಹೆಚ್ಚಿನ ಸಂಖ್ಯೆಯಲ್ಲಿ ಯಶಸ್ವಿನಿ ಯೋಜನೆ ಮುಖಾಂತರ ಅನಾರೋಗ್ಯ ಪೀಡಿತರಾದಂಥವ್ರಿಗೆ, ನಮ್ಮ ರೈತ ಬಂಧುಗಳಿಗೆ ಅನುಕೂಲ ಆಗೋ ರೀತಿ ಯಶಸ್ವಿನ ಇದನ್ನು ಹೆಚ್ಚಿನ ಸಂಖ್ಯೆಯಲ್ಲಿ ಮಾಡಬೇಕು ಅನ್ನೋದೊಂದು ಉದ್ದೇಶ ಇದೆ ನಮ್ಮದು.
ಎಲೆಕ್ಷನ್ನು ನಿಂತಿರೋದ್ರಿಂದ ವೀರಭದ್ರಪ್ಪನವರ ಸಂಘಕ್ಕೆ ಓಟ್ ಕೊಡೋಕೆ ಎಲ್ಲ ಒಪ್ಪಂದ ಕೊಡ್ತೀವಿ.
ಎಲ್ಲರೂ ಓಟ ಕೊಡಬೇಕು.